Welcome to my YouTube channel Golden Media. Subscribe ಮಾಡಿ, ಬೆಲ್ ಐಕಾನ್ ಒತ್ತಿ. ಪುರೋಹಿತರು ದೇಸಾಯಿರವರ ಮನೆಗೆ ಬರುತ್ತಾರೆ. ಅವರು ರಾಮ ಮತ್ತು ಸೀತಾರ ಮದುವೆಯ ದಿನಾಂಕವನ್ನು ತಿಳಿಸುತ್ತಾರೆ. ಅದಕ್ಕೆ ಭಾರ್ಗವಿರವರು ಒಪ್ಪಿಕೊಳ್ಳುತ್ತಾರೆ. ಸತ್ಯರವರು, ಇದು ನಮ್ಮ ಇಂದ್ರಣ್ಣ ಮತ್ತು ವಾಣಿಯ ಅತ್ತಿಗೆ ಮದುವೆಯಾದ ದಿನ. ನನಗಂತೂ ತುಂಬ ಸಂತೋಷವಾಯಿತು. ರಾಮ, ನೋಡು, ನೀನು ಎಷ್ಟು ಒಳ್ಳೆಯ ದಿನ ಮದುವೆಯಾಗುತ್ತಿದ್ದೀಯಾ ಎನ್ನುತ್ತಾರೆ. ಅಪ್ಪ ಅಮ್ಮನ ಮದುವೆಯ ವಾರ್ಷಿಕೋತ್ಸವದ ದಿನಾನೇ ನನ್ನ ಮದುವೆ ಎಂದರೆ ಇದೇ ದಿನವನ್ನು ನಿಗದಿ ಮಾಡೋಣ ಎಂದು ರಾಮ ಹೇಳುತ್ತಾನೆ. ಮದುವೆಯ ದಿನಾಂಕ ನಿಗದಿಯಾಗಿರುವುದನ್ನು ಸೀತಾಳಿಗೆ ತಿಳಿಸಿದೆಯ ರಾಮ ಎಂದು ರಾಮನನ್ನು ಭಾರ್ಗವಿ ಕೇಳುತ್ತಾರೆ. ಆಗ ರಾಮ, ಇಲ್ಲ, ಈಗಲೇ ಕರೆ ಮಾಡಿ ಹೇಳುತ್ತೇನೆ ಎನ್ನುತ್ತಾನೆ. ಆಗ ಭಾರ್ಗವಿರವರು, ನೀನು ಕರೆ ಮಾಡಿ ಹೇಳಬೇಡ, ನೀನೇ ಅವರ ಮನೆಗೆ ಹೋಗಿ ಈ ವಿಷಯ ತಿಳಿಸು, ಸೀತಾಳಿಗೆ ಖುಷಿಯಾಗುತ್ತದೆ ಎಂದು ಹೇಳುತ್ತಾರೆ. ರಾಮ ಸೀತಾಳ ಮನೆಗೆ ಹೋಗಿ ಈ ವಿಷಯವನ್ನು ತಿಳಿಸುತ್ತಾನೆ. ಪ್ರಿಯಾಳ ತಾಯಿ ಪ್ರಿಯಾಳಿಗೆ, ಅಂಜು ಯಾರ ಜೊತೆನೋ ಮಾತನಾಡುತ್ತಿದ್ದಳು, ಅವನು ಒಳ್ಳೆಯವನ ಥರ ಕಾಣುವುದಿಲ್ಲ, ಇದನ್ನು ನಿನ್ನ ಗಂಡನಿಗೆ ತಿಳಿಸು ಎನ್ನುತ್ತಾರೆ. ಅದೇ ಸಮಯಕ್ಕೆ ಅಶೋಕ ಬಂದು, ಏನು ಅತ್ತೆ ಎಂದು ಕೇಳುತ್ತಾನೆ. ಆಗ ಪ್ರಿಯಾಳ ತಾಯಿ, ರಾಮನ ಮದುವೆ ಗೊತ್ತಾಗಿದೆ, ಇನ್ನು ನಮ್ಮ ಅಂಜುಗೂ ಒಂದು ಹುಡುಗನನ್ನು ನೋಡಿ ಮದುವೆ ಮಾಡೋಣ ಎನ್ನುತ್ತಾರೆ.